ಎನ್ ನಾಗರಾಜ್ ಅವರು ಬೈರಸಂದ್ರ ವಾರ್ಡ್ ನಂಬರ್ 169 ಕಾರ್ಪೊರೇಟರ್ ಇದ್ದಾರೆ. ಸರ್ ಹೇಳಿ, ನಿಮ್ಮ ಕನಸಿನ ವಾರ್ಡ್ ಅದು. 3 ಬಾರಿ ಆಯ್ಕೆ ಆಗಿದ್ದೀರಿ. ಈ ಹಿಂದೆ 2 ಬಾರಿ ಆಯ್ಕೆ ಆದಾಗ ನಾನು ಮಾಡಕ್ ಆಗ್ಲಿಲ್ಲ ಅನ್ನೋ ಕೆಲಸದನ್ನ ಪ್ರಮುಖವಾಗಿ ಈ ಬಾರಿ ಚುನಾವಣೆಯಲ್ಲಿ ಅಜೆಂಡಾ ಆಗಿ ಇಟ್ಕೊಂಡಿದ್ರ, ಅಥವಾ ಚುನಾವಣೆಯಲ್ಲಿ ಏನ್ ಭರವಸೆ ಕೊಟ್ಟು ಗೆದ್ರಿ? ನಿಮ್ಮ ವಾರ್ಡ್ನಲ್ಲಿರುವಂತ ಸಮಸ್ಯೆಗಳೇನೀಗ
ಸಮಸ್ತ ಬೈಸಂದ್ರ ವಾರ್ಡಿನ ನಾಗರಿಕರಿಗೆ ಧನ್ಯವಾದಗಳು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನನ್ನನ್ನೇ ಇವತ್ತು 3 ಬಾರಿ ಗೆಲ್ಸ್ಕೊಟ್ಟಿದ್ದಾರೆ ಅಂದರೆ ನಾನು ಒಳ್ಳೆ ಅಭಿವೃದ್ಧಿ ಕೆಲಸ ಬೈಸಂದ್ರ ವಾರ್ಡಲ್ಲಿ ಮಾಡಿರೋದಕ್ಕೋಸ್ಕರನೇ ನನ್ನನ್ನು ಜನ ಆರಿಸಿರೋದು. ಆದರೆ ನಾನು ಒಂದು ಡಿಫ್ರೆಂಟಾಗಿ ಕೆಲಸಗಳನ್ನ, ಅಭಿವೃದ್ಧಿ ಕೆಲಸಗಳನ್ನ ನಾನು ಮಾಡಿದ್ದೀನಿ. ಈ ಬೆಂಗಳೂರು ನಗರದಲ್ಲೇ ಯಾರೂ ಮಾಡದೇ ಇರೋಂಥ ಕೆಲಸ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡಿದ್ದೀವಿ. ನಮ್ಮ ಹಿರೇ
ಏನ್ ಮಾಡಿದಿರಿ ಸರ್? ಏನು ಮಾಡದೇ ಇರೋದು ನೀವು ಮಾಡಿದ್ದೀರಿ ಅಂದ್ರೆ ಏನ್ ಮಾಡಿದಿರಿ?
ಸನ್ಮಾನ್ಯ ವಿಜಯ್ ಕುಮಾರ್ ಅವರ MLA ಅವರ ಮಾರ್ಗದರ್ಶನದಲ್ಲಿ ಇವತ್ತು ವಿಶೇಷವಾಗಿ ಏನು ಒಂದು ಗಿಡ ನೆಡೋ ಕಾರ್ಯಕ್ರಮ, ಇವತ್ತು ಸಾಲ್ಮರ ತಿಮ್ಮಕ್ಕ ಯಾವ ತರ ಇವತ್ತು ಹೆಸರು ಮಾಡಿ ಇವತ್ತು ಅವ್ರಿಗೆ ಎಲ್ಲಿ ನೋಡಿದ್ರು ಸನ್ಮಾನ ಸಮಾರಂಭಗಳು ಮಾಡ್ತಾ ಇದ್ದಾರೆ. ಆ ಯಮ್ಮನ ಹೆಸರು ಹೇಳ್ತಾರೆ. ಆ ಯಮ್ಮ ಮಾಡಿರೋ ಕೆಲಸನ ನಾವು ಅದೇ ರೀತಿಯಲ್ಲಿ ಒಂದು ಸಣ್ಣ ಗಿಡ ಸೊಸಿನ ನಟ್ಟಿ ಇವತ್ತು 20 ಅಡಿ 3 ಅಡಿ 20 ಅಡಿ 30 ಅಡಿ ಗಿಡಗಳಾಗಿದೆ. ನಾನೇ ಸ್ವಂತ ಮಕ್ಕಳನ್ನ ಸಾಕ್ದಂಗೆ ಆ ಗಿಡಗಳನ್ನ ಸಾಕಿದ್ದೇನೆ. ಗಿಡ ನಟ್ಟಿದ್ದೇನೆ, ಟ್ರೀ ಗಾರ್ಡ್ ಇಟ್ಟಿದ್ದೇನೆ. ಗಿಡಕ್ಕೆ ನೀರು ಹುಯ್ದು ನಾನು ನಮ್ಮ ಮಕ್ಕಳನ್ನ ಹೆಂಗೆ ಸಾಕಬೇಕು ಅದೇ ರೀತಿಯಲ್ಲಿ ನಾನು ಗಿಡಗಳನ್ನ ಸಾಕಿದ್ದೇನೆ. ನೀವು ಖುದ್ದಾಗಿ ನೀವು ಬರ್ಬೋದು, ನಾನು ಒಂದೊಂದು ಗಿಡ ಕೂಡ ನಾನು ತೋರಿಸ್ತೀನಿ. ಅದರಲ್ಲಿ ಆ ಗಿಡದಲ್ಲೂ ಕೂಡ ಬರೀ ಒಂದೊಂದು ಗಿಡದಲ್ಲೂ ಕೂಡ ಒಂದು ಪರಿಸರದ ಬಗ್ಗೆ, ಗಿಡದ ಬಗ್ಗೆ ಪ್ರತಿಯೊಂದು ಸ್ಲೋಗನ್ ಹಾಕಿದ್ದೇನೆ ಜಯನಗರ ನನ್ನ ಬೈಸಂದ್ರ ವಾರ್ಡಲ್ಲಿ.
ಎಲ್ಲಿ ನೆಟ್ಟಿರೋದು, ಎಲ್ಲಿ ಗಿಡ ಅದು?
ಅದೇ ರೀತಿಯಲ್ಲಿ ಸಮಸ್ಯೆ ಅಂದ್ರೆ ನೋಡಿ, ಈಗ ಹೇಳ್ತಾ ಇದ್ದೀವಿ ನಾವು ಬಿಜೆಪಿ ಸರ್ಕಾರ ಇದ್ದಾಗ, ಪಾರ್ಟಿ ಲೀಡರ್ ಆಗಿದ್ದಾಗ ಕಸದ ಸಮಸ್ಯೆಗೆ 8 ಕಡೆ ಜಾಗ ಕೊಡಬೇಕು ಅಂತ ನಾನು ನಿರ್ಣಯ ಮಾಡಿ 500 500 ಎಕರೆ ಕೊಡಿ ಅಂತ ಸರ್ಕಾರನ ಕೇಳಿದ್ದೀವಿ.
ಸಮಸ್ಯೆ ಅಂದ್ರೆ ಏನು ಸರ್?
ಇವತ್ತು ಏಕಾಏಕಿ ಸಗ್ರಿಗೇಷನ್ ಮಾಡೋಕ್ಕೆ ನಮ್ಮ ಜನ ಮುಂದೆ ಬಂದಿದ್ದಾರೆ. ಇವತ್ತು ನಮ್ಮ ಒಂದು 75% ಅಷ್ಟು ಹಸಿ ಕಸ, ಒಣ ಕಸ ಇದೆಲ್ಲ ಸಗ್ರಿಗೇಷನ್ ಮಾಡ್ತಾ ಇದ್ದೀವಿ. ಇನ್ನೂ 25-30% ಮಾಡಬೇಕಾಗಿದೆ. ಇವತ್ತು ನಮ್ಮಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಪ್ರತಿಯೊಬ್ಬರು ಕೂಡ ಇವತ್ತು ನನ್ನ ವಾರ್ಡಲ್ಲಿ ಇದ್ದಾರೆ. ಮಿಡ್ಲ್ ಕ್ಲಾಸ್ ಏರಿಯಾ ಇದೆ, ಸ್ಲಮ್ ಏರಿಯಾ ಇದೆ. ಇಲ್ಲಿ ಅವರು ಮಲಗೋದಕ್ಕೆ ಇರಿ ಒಂದು
ಅಲ್ಲ, 2 ಸರಿ ಗೆದ್ರಿ ಸರ್, 2 ಸತಿ ಗೆದ್ರಿ. ಮುಸ್ಲಿಂ ಕಾಲೋನಿಗೆ ಯಾಕೆ ನೀವು ಸ್ಯಾನಿಟರಿ ತರಕ್ಕಾಗ್ಲಿಲ್ಲ?
ಹೌದು, ಸ್ಯಾನಿಟರಿ ಇವತ್ತು
ನೀವ್ ಹೇಳ್ತಾ ಇದೀರಿ ನಾ ಯಾರು ಮಾಡದೇ ಇರುವಂತ ಕೆಲಸ ನಾನ್ ಒಬ್ಬ ಕಾರ್ಪೊರೇಟರ್ ಮಾಡಿದೀನಿ ಅಂತ.
ಈಗ
ಇದುವರೆಗೂ ಮುಸ್ಲಿಂ ಕಾಲೋನಿಗೆ ಸ್ಯಾನಿಟರಿ ಬರ್ಲಿಲ್ಲ ಅನ್ನೋದಿದೆ.
ನೀವು ನೋಡಿ
ಅದು ಯಾಕೆ ಬರ್ಲಿಲ್ಲ?
ಜನ ಇರಿ, ಈಗ ಜನ ಕೇಳೋದು ಕಾರ್ಪೊರೇಟರ್ನ, MLAನ.
ಏನ್ ಪ್ರಾಕ್ಟಿಕಲ್ ಆಗಿ ಏನ್ ಪ್ರಾಬ್ಲಮ್ ಇದೆ ಅಲ್ಲಿ
ನೀವು ಅದೇ ಅಧಿಕಾರಿಗಳನ್ನ ಕರೆದು ನಮ್ಮ ಪಕ್ಕದಲ್ಲಿ ನಿಲ್ಲಿಸಬೇಕು. ಯಾಕಾಗಲ್ಲ ಅಂದ್ರೆ ಅಧಿಕಾರಿಗಳು ನಾವು ಕೇಳ್ತೀವಿ.
ಸರ್? ಈಗ ಒಂದು ಜನಕ್ಕೆ ಏನ್ ಗೊತ್ತಾ ನಾಗರಾಜ್ ಅವರೇ, ನಿಮ್ಮನ್ನ ಯಾಕೆ ಆಯ್ಕೆ ಮಾಡಿದ್ದಾರೆ ಅಂದ್ರೆ ಅವ್ರ ಧ್ವನಿಯಾಗಿ ನೀವು ಕೆಲಸ ಮಾಡ್ಬೇಕು.
ಇರಿ ಹೇಳ್ತೀನಿ ಕೇಳಿ. ಈಗ ಇರಿ ಒಂದು ನಿಮಿಷ. ನಾನು ಈ ಸಂಕ್ರಾಂತಿ ಆಗಿದ್ದು 70 ಲಕ್ಷ ರೂಪಾಯಿ ಟೆಂಡ್ರು ನಾನು ಫೈಲ್ ಎತ್ಕೊಂಡು ಓಡಾಡಿ ಸ್ಯಾಂಕ್ಷನ್ ಮಾಡಿದ್ದೀನಿ. ನೀವು ಅವತ್ತು ಉದ್ಘಾಟನೆಗೆ ಬರಬೇಕು.
ಖಂಡಿತ ಕಮಿಟ್ಮೆಂಟ್ ಪಾರ್ಟ್ ಅಲ್ಲಿ ಅದನ್ನು ಕೇಳ್ತೀನಿ ನಾನು ನಿಮ್ಮನ್ನು.
20ನೇ ತಾರೀಕು ಅಲ್ಲಿ ಗುದ್ಲಿ ಪೂಜೆ ಆಗತ್ತೆ. 60 ಲಕ್ಷ ರೂಪಾಯಿ ಟೆಂಡರ್ ಕರೆದಿದ್ದೀನಿ, ಫೈನಲ್ ಆಗಿದೆ. ಪೂಜೆಗೆ ನೀವು ನಿಮ್ಮ Janasree ವಾಹಿನಿ ಬಂದು ಅಲ್ಲಿ ಪೂಜೆ ಮಾಡಬೇಕು.
ನಾವು ಗುದ್ಲಿ ಪೂಜೆಗೂ ಬರ್ತೀವಿ, ಆ ಸ್ಯಾನಿಟರಿ ಪೂರ್ಣ ಆಗಿ ಟೇಪ್ ಕಟ್ ಮಾಡೋವರೆಗೂ ನಿಮ್ ಜೊತೆ ಫಾಲೋ ಅಪ್ ಅಲ್ಲಿ ಇರ್ತೀವಿ ನಾವು.
ಅದೇ ಕಸದ್ದು ಇರಿ, ಖಂಡಿತ ನೀವು ಬರಬೇಕು. ಅದೇ ರೀತಿ ಕಸದ ಸಮಸ್ಯೆ ನನ್ನ ವಾರ್ಡ್ ಅಲ್ಲ, ಬೈಸಂದ್ರ 198 ವಾರ್ಡಲ್ಲಿದೆ.
198 ವಾರ್ಡಲ್ಲಿ ಇದೆ.
ಅದೇ ನನ್ನ ವಾರ್ಡಲ್ಲಿ, ಅದೇ ನೀವು ಟಿವಿ ಚಾನಲ್ ಅಲ್ಲಿ ಹೈಟೆಕ್ ವಾರ್ಡ್ ಅಂತ ತೋರಿಸಿದ್ದೀರಾ. ಎಲ್ಲಿದ್ರು ಕಸ ಇದೆ ಬೇರೆ ಕಡೆ, ಆದ್ರೆ ಜಯನಗರದಲ್ಲಿ ಮಾತ್ರ ಕಸ ಇಲ್ಲ. ಅದರಲ್ಲಿ ಬೈಸಂದ್ರ ವಾರ್ಡಲ್ಲಿ ನಂಬರ್ 1 ಅಂತ ಎಲ್ಲ ನೀವು ಹೈಟೆಕ್ ವಾರ್ಡ್ ಅಂತ ತೋರಿಸಿದ್ದೀರಾ.
ಎಸ್, ನೋಡೋಣ.
ಆದ್ರೆ ಆ ಕಸದ ಸಮಸ್ಯೆ ಇವತ್ತು 6 ಲೋಡ್ ಕಸ ಬೀಳುತ್ತೆ. ಕಸ ಹಾಕೋದಕ್ಕೆ ಜಾಗ ಕೊಡ್ಬೇಕಾಗಿರೋರು ಯಾರು?
ಹ್ಮ್
ಕಾರ್ಪೊರೇಟರ್ಗಳ? ಸರ್ಕಾರ ಕೊಡಬೇಕು, ಅಧಿಕಾರಿಗಳು ಕೊಡಬೇಕು. ಮಂಡೂರು ಮುಚ್ತು, ಮಾವಳ್ಳಿಪುರ ಮುಚ್ತು, ಇನ್ನೊಂದು ದೊಡ್ಡಬಳ್ಳಾಪುರ ಮುಚ್ತು, ಬಿಂಗಿಪುರ ಮುಚ್ತು. ಇವತ್ತು ಕಸ ಎತ್ಕೊಂಡು ಹೋಗಕ್ಕೆ ಜಾಗ ಕೊಡಿ ಸ್ವಾಮಿ, ನಾವು ಹಾಕೋದಕ್ಕೆ ರೆಡಿ ಆಗಿದ್ದೀವಿ.
ಹ್ಮ್
ನಮ್ಮ ಜನ, ನಮ್ಮ ಸಮಸ್ತ ನಾಗರಿಕರು ನಾನು ಒಳ್ಳೆ ಕೆಲಸ ಮಾಡಿರೋದಕ್ಕೆ ಇವತ್ತು ನನ್ನನ್ನು 3 ಬಾರಿ ಗೆಲ್ಸಿರೋದು.
ಹ್ಮ್
ಯಾಕೆ ಗೆಲ್ಸಿದ್ದಾರೆ? ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ.
ಹ್ಮ್
ನಾನು ಬೆಳಿಗ್ಗೆ ಎದ್ರೆ ಸ್ಕೂಟರ್ 6 ಗಂಟೆ ಸ್ಕೂಟರ್ ಎತ್ಕೊಳ್ತೀನಿ, ಸ್ಕೂಟ್ರಲ್ಲಿ ಇಡೀ ವಾರ್ಡ್ ಏರಿಯಾ ಫುಲ್ ಓಡಾಡ್ತೀನಿ. ಆಮೇಲೆ ನಾನು ಆಫೀಸಿಗೆ ಬರ್ತೀನಿ. ಆಫೀಸಲ್ಲಿ ಹೈಟೆಕ್ ವಾರ್ಡ್ ಮಾಡಿ, ಹೈಟೆಕ್ ವಾರ್ಡ್ ಮಾಡಿದ್ದೀವಿ ನೋಡಿ, ಹೈಟೆಕ್ ವಾರ್ಡ್ ಮಾಡಿದ್ದೀವಿ, ಬೈಸಂದ್ರ ವಾರ್ಡು.
ಅಲ್ಲ, ನಿಮ್ ವಾರ್ಡಲ್ಲಿ ಜನನೇ ಎದ್ದಿರಲ್ಲ, ಅವಾಗ ಕಾರ್ಪೊರೇಟರ್ ಎದ್ದು ಓಡಾಡ್ತಾ ಇರ್ತಾರೆ.
CCTV ಇಟ್ಟಿದ್ದೀವಿ ನಾವಲ್ಲಿ. ಯಾರು ಬರ್ತಾರೆ ಹೋಗ್ತಾರೆ ಅಂದ್ರೆ ಕೂಡ ಇನ್ಫಾರ್ಮೇಶನ್ ನನಗೆ ಬರುತ್ತೆ. ಒಂದ್ ದಿವಸ ನಾನು ಊರಿಗೆ ಹೋದ್ರು ಕೂಡ ನನಗೆ ರೆಕಾರ್ಡಿಂಗ್ ಆಗಿರುತ್ತೆ, ಅಲ್ಲಿ ಯಾರು ಬಂದ್ರು ಹೋದ್ರು, ಯಾರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರೋದು ಅನ್ನೋದು ಗೊತ್ತಾಗುತ್ತೆ.
ಖಂಡಿತ.
ನಾವು ಬೆಂಗಳೂರು ನಗರದಲ್ಲಿ ಇವತ್ತು ಜಯನಗರದಲ್ಲಿ ನಾನು ಅಂತಲ್ಲ, ನಮ್ಮೆಲ್ಲ ನಗರ ಪಾಲಿಕೆ ಸದಸ್ಯರು ಕೂಡ ಇವತ್ತು ಹೆಣ್ಮಕ್ಳಿದ್ದಾರೆ, ಅವರೆಲ್ಲ ಗೆಲ್ಬೇಕಾದ್ರೆ ಪೂಜಾ ಮಹಾಪೌರರು, ಮಾಜಿ ಮಹಾಪೌರರಾಗಿದ್ರು, ನಟರಾಜ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, CK Ramamurthy ಅವರು ಮಾಡಿದ್ದಾರೆ, ಸೋಮಶೇಖರ್ ಅವರು ಮಾಡಿದ್ದಾರೆ. ಈ ಜಯನಗರದಲ್ಲಿ ಇದಕ್ಕೆಲ್ಲ ಮಾಡಬೇಕಾದ್ರೆ ಸನ್ಮಾನ್ಯ ಅನಂತ್ ಕುಮಾರ್ ಅವ್ರ ಸಹಕಾರ, ವಿಜಯ್ ಕುಮಾರ್ ಅವ್ರ ಸಹಕಾರ, ಇವೆಲ್ಲ ನಮ್ಮ ಜನರ ಬೆಂಬಲ, ಇಡೀ ಸಮಸ್ತ ನಾಗರಿಕರು ನಮ್ಮೆಲ್ಲ ಕಾರ್ಪೊರೇಟರ್ಗಳಿಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಇನ್ನೂ ಹೆಚ್ಚು ಡೆವಲಪ್ಮೆಂಟ್ ಕೆಲಸ ಮಾಡ್ತೀವಿ. ಇಷ್ಟೇ ಸಾಲದು, ಯಾವತ್ತು ಕೆಲಸ ಮಾಡಬೇಕಾದ್ರೆ ನಾವೇನು ಇಷ್ಟಕ್ಕೆ ಮುಗಿಯುವಂತ ಕೆಲಸ ಅಲ್ಲ, ನಿರಂತರವಾಗಿ ಕೆಲಸ ಈಗ ನಿರಂತರವಾಗಿ ನಾನು ಒಂದ್ ನಿಮಿಷ ಹೇಳ್ಬಿಡ್ತೇನೆ.
ಅದೇ ಏನ್ ಖಂಡಿತ ನಾಗರಾಜ್ ಅವರೇ, ಮುಗಿದಿದ್ರೆ ನಿಮ್ಮನ್ನ ಗೆಲ್ಸ್ತಾ ಇರ್ಲಿಲ್ಲ ಜನ, ಮುಗಿದಿದ್ರೆ ಕೆಲ್ಸ ಗೆಲ್ಸ್ತಾ ಇರ್ಲಿಲ್ಲ ಜನ ನಿಮ್ಮನ್ನ.
ನಿರಂತರವಾಗಿ ನಾವು ನೋಡಿ ನಿರಂತರವಾಗಿ ಕೆಲಸ ಮಾಡ್ಬೇಕಾಗತ್ತೆ.
ಎಸ್.
ಈಗ ವಾಟ್ರು ನಮ್ಮ 16 L&T ಅವ್ರಿಗಿನ ದೊಡ್ಡ ಕಾಂಟ್ರಾಕ್ಟರ್ ಬೇಕಾ ಸ್ವಾಮಿ ಹೇಳಿ? L&T ಅವ್ರನ್ನ ಕರ್ಕೊಂಬಂದು ಇವತ್ತು ವಾಟರ್ ಲೈನು 50-60 ವರ್ಷದ ಮುಂದೆ ಹಾಕಿರೋದಂತ ವಾಟರ್ ಲೈನ್ ಇವತ್ತು ಕಂಪ್ಲೀಟ್ ಜಯನಗರದಲ್ಲಿ ಹಾಕ್ತಾ ಇದ್ದೀವಿ.
ಅಲ್ಲ ನಾಗರಾಜ್ ಅವರೇ, ನೇರವಾದ ಪ್ರಶ್ನೆ ನಿಮ್ಗೆ, ಕೊರತೆ ಅಂತ ಏನಾದ್ರು ಇಲ್ಲ?
ಹೇಳಿ.
ನನ್ನ ಜನತೆಗೆ ನಾನು 2 ಸತಿ ಗೆದ್ದಾಗ್ಲೂ ಮಾಡ್ಲಿಲ್ಲ, ಈ ಸತಿ ಮಾಡ್ಲೇಬೇಕು ಅನ್ನೋ ಕೊರತೆ ಮಾಡದೆ ಉಳ್ದೋಗಿದೆ ಅನ್ನೋ ಒಂದು ಕೆಲಸ, ಆ ಒಂದು ಕೊರಗೆ ಏನಾದ್ರು ಇದೆಯಾ, ಅಥವಾ ಎಲ್ಲ ಮಾಡ್ಬಿಟ್ಟಿದೀನಿ ಅನ್ನೋ?
ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗ್ಲೂ ನೋಡಿ, ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ, ನಾನು ಆಡಳಿತ ಪಕ್ಷ ನಾಯಕರಾಗಿದ್ದಾಗ ನಾವು ಹೆಚ್ಚಿನ ರೀತಿಯಲ್ಲಿ ಗ್ರಾಂಟ್ ತಗೊಂಬಂದು ಬೇಕಾದಷ್ಟು.
ಸರ್, ಆಗ ಮಾಡಿದಿರಿ, ಈ ಕಾರ್ಪೊರೇಟರ್ ಆಗಿದ್ದಾಗ ಏನ್ ಮಾಡ್ತೀರಿ ಹೇಳಿ?
ಇರಿ ಒಂದ್ ನಿಮಿಷ, ನಾನು ಹೇಳ್ತೀನಿ, ಒಂದ್ ನಿಮಿಷ ಕಂಟಿನ್ಯೂ ಆಗ್ಬೇಕಲ್ಲ. ಟೆಂಡರ್ ಕರೆದಿದ್ದೀವಿ, ಇರಿ.
ನಾನು ಅದ್ ಮುಂಚೆನೆ ಹೇಳ್ದೆ, ಇದು ಭಾಷಣ ಅಲ್ಲ, ನೀವು ಕಮಿಟ್ಮೆಂಟ್ ಜನಕ್ಕೆ ಏನ್ ಮಾಡ್ತೀರಿ ನೇರವಾಗಿ ಹೇಳಿ.
ಈಗ ನಾನು ಖಂಡಿತವಾಗ್ಲೂ ಇದು ಭಾಷಣ ಮಾತಾಡಕ್ ನಾನು ಇಲ್ಲಿ ಬಂದಿಲ್ಲ, ನನ್ನ ಜನಕ್ಕೆ ಕಮಿಟ್ಮೆಂಟ್ ಮಾಡಕ್ ಇಲ್ಲಿ ಬಂದಿದ್ದೀನಿ.
ನಾವು ಬಿಡಲ್ಲ ಸರ್ ಭಾಷಣ ಮಾಡೋದಕ್ಕೆ, ನೀವು ಕಮಿಟ್ಮೆಂಟ್ ಆ ಪಾಠಕ್ಕೆ ಬರ್ತೀನಿ.
ದಯಮಾಡಿ ಈಗ ಇರಿ, ದಯಮಾಡಿ ಇರಿ.
ಏನ್ ಕೊರತೆ ಏನಿದೆ ಮಾಡ್ಬೇಕು ಅನ್ನೋದು?
ಕೊರತೆ ಒಂದೇ ಒಂದು, ನಾವು ಬೇಕಾದಷ್ಟು ಇನ್ನೂ 5-6 ಕೋಟಿ ರೂಪಾಯಿ ಅಷ್ಟು ಟೆಂಡರ್ ಕರೆದಿದ್ದೀವಿ.
ಓಕೆ.
ಆ ಟೆಂಡರ್ ಪ್ರೋಸೆಸ್ ಅಲ್ಲಿ ಇದೆ.
ಇವತ್ತು BBMPಯಲ್ಲಿ ಇವತ್ತು ಮಿಡಲ್ ಕ್ಲಾಸ್ ಕಾಂಟ್ರಾಕ್ಟರ್ ಬಂದು ಕೆಲಸ ಮಾಡಕ್ಕೆ ಹಿಂದೇಟ್ ಹಾಕ್ತಾರೆ. ಯಾಕೆ ಹಾಕ್ತಾರೆ ಅಂದ್ರೆ, ಆ 2 ವರ್ಷ ಆದ್ರೂ ಒಬ್ಬ ಕಾಂಟ್ರಾಕ್ಟರ್ ಕೆಲಸ ಮಾಡಿದಕ್ಕೆ 2 ವರ್ಷ ನೀವು ಬಿಲ್ ಕೊಡ್ಲಿಲ್ಲ ಅಂದ್ರೆ ಇವತ್ತು ಅಭಿವೃದ್ಧಿ ಡೆವಲಪ್ಮೆಂಟ್ ಕೆಲಸ ಮಾಡಕ್ಕೆ ಟೆಂಡರ್ ಹಾಕಕ್ಕೆ ಯಾರು ಬರ್ತಾರೆ? ಒಂದು.
ಆಡಳಿತ ಕುಂಠಿತಗೊಂಡಿದೆ ಅಂತ.
ಎರಡನೇದು ಇದೆ, ಹೌದು, ಅದೊಂದು. ಮೂರನೇದು ನೋಡಿ, ಮೂರನೇದು ನಾವ್ ಹೇಳ್ತಾ ಅಂದ್ರೆ ಮೇಲ್ ಅಧಿಕಾರಿಗಳು ಯಾರು ಕಮಿಷನರ್ ಲೆವೆಲ್ ಇರ್ಬೋದು, ಸ್ಪೆಷಲ್ ಕಮಿಷನರ್ ಇರ್ಬೋದು, ಅವ್ರು ಬಂದು ಫೈಲ್ ಹೋದಾಗ ಆ ಫೈಲ್ನ ಏನು ಅಂತ ನೋಡ್ಕೊಂಡು ಇಲ್ಲಿ ಬಂದು ಚೆಕ್ ಮಾಡಿ ಅದು ಫ್ರೀಸ್ ಮಾಡಬೇಕು. ಕೂತಿದ್ದ ಜಾಗದಲ್ಲಿ ಫ್ರೀಸ್ ಮಾಡ್ತಾರೆ. ಒಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತೀನಿ ತಗೊಳ್ಳಿ. ಒಂದು ಗ್ರೌಂಡ್ 15 ಕೋಟಿ ರೂಪಾಯಿ ಕೆಲಸ ಮಾಡಿದ್ದೇನೆ. ಡಾರ್ಮೆಂಟ್ರಿ ಬಿಲ್ಡಿಂಗ್ ಇದೆ, ಸ್ಪೋರ್ಟ್ಸ್ ಬಿಲ್ಡಿಂಗ್ ಇದೆ. ಇವತ್ತು ಬೆಳಿಗ್ಗೆ ಎದ್ರೆ ವಾಕರ್ಸ್ ಬರ್ತಾರೆ. 365 ದಿವಸ ಗೌರ್ಮೆಂಟ್ ಸ್ಕೂಲು, ಕಾಲೇಜು, ಸ್ಕೂಲು ಇದೆಲ್ಲ ಬಂದು ಅಲ್ಲಿ ಸ್ಪೋರ್ಟ್ಸ್ ನಡೀತಾ ಇರ್ತದೆ. ಸಾವಿರಾರು ಜನ. ಒಂದು 30 ಲಕ್ಷ ರೂಪಾಯಿ ಕ್ಲೀನಿಂಗ್ಗೆ ಮತ್ತು ಸೆಕ್ಯೂರಿಟಿಗೆ ಟೆಂಡರ್ ಕಳಿಸಿದ್ರೆ ಆ ಫೈಲ್ನ ಫ್ರೀಸ್ ಮಾಡಿದ್ರು. ಅದನ್ನ ಸನ್ಮಾನ್ಯ ಸಚಿವರನ್ನ ಇಟ್ಕೊಂಡು ರಿಲೀಸ್ ಮಾಡಿಸಿದೆ. ರಿಲೀಸ್ ಮಾಡಿದ್ರೆ ಇವತ್ತವರೆಗೂ MLC election ಬಂತಂತ ಸ್ಪೆಷಲ್ ಕಮಿಷನರ್ ಹೋಗಿ ಎಲ್ಲ ಬೇರೆ ಕಡೆ ತುಮಕೂರಲ್ಲಿ ಇದ್ರು. ಈ 2-3 ತಿಂಗಳಿಂದ ಅಲ್ಲಿ ಟಾಯ್ಲೆಟ್ ಬಾತ್ರೂಮ್, ಸಾವಿರಾರು ಜನ ಮಕ್ಕಳು, ಚಿಕ್ಕ ಮಕ್ಕಳು, ಸ್ಕೇಟಿಂಗ್ ಇದೆ, ವಾಲಿಬಾಲ್ ಇದೆ, ಕ್ರಿಕೆಟ್ ಇದೆ, ಪ್ರತಿ ಒಂದು ವಾಕರ್ಸ್ ಇದ್ದಾರೆ. ದಿವಸ 5,000 ಜನ ಅಲ್ಲಿ ಮಕ್ಕಳು ಬರ್ತಾರೆ. ಕುತ್ಕೊಂಡು ಇವರು ಫ್ರೀಸ್ ಮಾಡಿದ್ರಲ್ಲ, ಇವ್ರಿಗೇನ್ ಜ್ಞಾನ ಇಲ್ವಾ, ಬುದ್ಧಿ ಇಲ್ವಾ ಅಧಿಕಾರಿಗಳಿಗೆ? ಯಾಕೆ ಮಾಡಿದ್ರು? ಯಾರು ನಾನ್ ಕೆಲಸ ಮಾಡಕ್ಕಾಗತ್ತಾ, ನೀವು ಮಾಡಕ್ಕಾಗತ್ತಾ, ಇಲ್ಲ ಯಾರಾದ್ರೂ ಬಂದು ಪಬ್ಲಿಕ್ ಮಾಡಕ್ಕಾಗತ್ತಾ?
ಆ ಒಂದು ಕೊರಗಿದೆ, ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ.
ಇದಕ್ಕೆಲ್ಲ ಹೇಳ್ತಾ ಕೊರತೆ ಇಲ್ಲಿ ಅಧಿಕಾರಿಗಳು ನೋಡಿ, ಸಣ್ಣ ಅಧಿಕಾರಿಗಳು ಸಣ್ಣ ಲೆವೆಲ್ ಅಲ್ಲಿ ಪಾಪ ಅವ್ರು ಮೂವ್ ಮಾಡ್ತಾರೆ. ಕೂತಿದ್ದ ಜಾಗದಲ್ಲಿ ದೊಡ್ಡ ಅಧಿಕಾರಿಗಳು ಈ ತರ ಏಕಾಏಕಿ ಆ ಕೆಲಸಗಳನ್ನ ನಿಲ್ಲಿಸ್ತಾರೆ.
ಎಲ್ಲೋ ಒಂದ್ ಕಡೆ ಮಲ್ತಾಯಿ ಧೋರಣೆ ಇದೆಯಾ ನೀವು ಬಿಜೆಪಿ ಅವರು ಅಂತ ನಿಮ್ಮ ಆರೋಪ ಅದೇನಾ?
ಈಗ ಇದು ಒಂದು ಈಗ ನೇರವಾಗಿ ಆರೋಪ ಮಾಡ್ಬೇಕಂತಂದ್ರೆ,
ನೇರವಾಗಿ ಆರೋಪ ಅದೇ. ಯಾರನ್ನ ಆರೋಪ ಮಾಡ್ತೀರಿ? ಯಾರು ಯಾಕೆ ಆತರ ಆಗ್ತಾ ಇದೆ?
ಇವತ್ತು ನಾನು ನೇರವಾಗಿ ಆರೋಪ ಮಾಡ್ಬೇಕು ಅಂದ್ರೆ, ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಡೆವಲಪ್ಮೆಂಟ್ ಕೆಲಸ ಇವತ್ತು ಜಯನಗರದಲ್ಲಿ ಮಾಡಿದ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ. ಇದು ಎಲ್ಲೋ ಒಂದ್ ಕಡೆ ತುಂಬಾ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳಿ ಇವತ್ತು ಹೊಸದಾಗಿ ಕಾರ್ಪೊರೇಟರ್ಗಳು ಆಯ್ಕೆ ಆಗಿದ್ದಾರೆ. ಅವರು ಕೂಡ ಏನೋ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಇರಿ ಬರ್ತಾರೆ.
ಅಲ್ಲ ಸರ್, ನಿಮ್ ವಾರ್ಡ್ ಬಗ್ಗೆ ಕೇಳಿ, ನಿಮ್ ವಾರ್ಡ್ ಬಗ್ಗೆ ಹೇಳಿ.
ಆದ್ರೆ ಈಗ ನನ್ನ ವಾರ್ಡಲ್ಲಿ ನನಗೆ ಗ್ರಾಂಟ್ ತರೋಷ್ಟು ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ನಾನು ತಗೊಂಡ್ಬರ್ತೀನಿ.
ನಿಮ್ ವಾರ್ಡ್ ಅಲ್ಲಿ ಕೆಲಸ ಆಗ್ತಾ ಇಲ್ಲ ಅಂತ ಆರೋಪ ಮಾಡಿದ್ರು, ಯಾರ್ ಕಾರಣ ಅದಕ್ಕೆ? ಇಷ್ಟೊತ್ತು ಹೇಳಿದ ಸಮಸ್ಯೆ ಯಾವ ವಾರ್ಡಿಂದು ಆಗ್ತಾ ಇಲ್ಲ ಅಲ್ಲಿ ಶೌಚಾಲಯ?
ಸಮಸ್ತ ರೀ ಆ ವಾರ್ಡ್ದು ಒಂದು ಎಸ್ಟಿಮೇಟ್ ನಾನು ಹೇಳೋದು ಹಿಂಗ್ ಮಾಡ್ತಾರೆ ಅನ್ನೋದಕ್ಕೆ. ಆದ್ರೆ ಅವ್ರು ಮಾಡ್ಲಿಲ್ಲ ಅಂದ್ರೂ ನಾನು ಮಾಡಿಸ್ತಾ ಇದ್ದೀನಿ ಕೆಲಸ.
Very good.
ಆದ್ರೆ ಈ ತರ ಅಧಿಕಾರಿಗಳು ಮಾಡ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಖಂಡಿತ ನಾಗರಾಜ್ ಅವರೇ, ಬರ್ತೀನಿ ನಾನು ನಿಮ್ಮ ಹತ್ರ ಮತ್ತೆ ಕಮಿಟ್ಮೆಂಟ್ ತಗೊಳಕ್ ಬರ್ತೀನಿ.
ಖಂಡಿತವಾದ ಅದೊಂದು ಕೆಲಸ.
ಆರ್ ಗೋವಿಂದ ನಾಯ್ಡು, ಜಯನಗರ ಪೂರ್ವ ವಾರ್ಡ್ನ ಹೇಳಿ ಸರ್, ನಿಮ್ಮ ವಾರ್ಡ್ ನಲ್ಲಿರುವಂತ ಸಮಸ್ಯೆಗಳೇನು? ಈ ಬಾರಿ ಚುನಾವಣೆಯಲ್ಲಿ ಏನ್ ಭರವಸೆ ಕೊಟ್ರಿ?
ನಾನು ಗೆದ್ದ ಮೇಲೆ ಎಲ್ಲ ಮನೆ, ಅದಕ್ಕೆ ಮುಂಚೆ ನಾನು ಓಟ್ ಕೇಳೋದಕ್ಕೆ ಎಲ್ಲ ಮನೆಗೆ ಹೋಗಿದ್ದೆ. ಗೆದ್ದ ಮೇಲೂ ತಿರ್ಗಾ ಎಲ್ಲ ಮನೆಗೆ ಹೋಗಿ ನಿಮ್ದು ಏನೇನು ಪ್ರಾಬ್ಲಮ್ ಇದೆ ಏನು ಅಂದ್ಬಿಟ್ಟು ಎಲ್ಲ ಲೀಸ್ಟ್ಗಳು ಮಾಡ್ಕೊಂಡು ಬಂದಿದ್ದೀನಿ ನಾನು. ಪ್ರತಿಯೊಂದು ಮನೆಗೂ ಪ್ರತಿಯೊಂದು ರೋಡ್ಗೂ ಹೋಗಿದ್ದೀನಿ. ನಿಮ್ಮ ಕುಂದುಕೊರತೆಗಳು ಏನಿದೆ, ಏನು ಪ್ರಾಬ್ಲಮ್ ನಿಮ್ಮದು,
ದೊಡ್ಡ ಲಿಸ್ಟೇ ಆಗಿರ್ಬೇಕಲ್ಲ ಸರ್?
ಲೀಸ್ಟ್ ದೊಡ್ಡದಾಗಿದೆ.
ಅದನ್ನ ಹೇಳೋದಕ್ಕೆ ಬಹಳ ಟೈಮ್ ಆಗುತ್ತೆ.
ಆ ಲಿಸ್ಟ್ ಅಲ್ಲಿ ಎಷ್ಟು ಮಾಡಿದಿರಿ 4 ತಿಂಗಳಲ್ಲಿ? 1, 2 ಸಾಲು ಮಾಡಿರೋಂಥದ್ದು.
ನಾನು ಮಾಡಿರೋದು
ಸರ್, ಈಗ ಸಮಸ್ಯೆ ಏನಂದ್ರೆ ಲಿಸ್ಟ್ಗಳು ಮಾಡ್ಕೊಂಡ್ ಬರ್ತಾರೆ. ಲಿಸ್ಟ್ಗಳು ಮಾಡ್ಕೊಂಡ್ ಬಂದ್ಮೇಲೆ ಆ ಪಟ್ಟಿಯಲ್ಲಿರುವಂತ ಸಮಸ್ಯೆಗಳು ಎಷ್ಟು ಬಗೆಹರಿದಿದೆ? ಆ 4 ವರ್ಷ 5 ವರ್ಷ ಈ ಹಿಂದೆ ಇದ್ದವ್ರು ಮಾಡ್ಲಿಲ್ಲ, ಒಪ್ಕೊಳ್ಳೋಣ.
ಅದನ್ನ ಓಕೆ,
4 ತಿಂಗಳಾಯ್ತು, ನೀವು 1 2 ಏನ್ ಮಾಡಿದಿರಿ?
ಆಲ್ಮೋಸ್ಟ್ ಆಲ್ ಎಲ್ಲ ಬಜೆಟ್ ರೆಡಿಯಾಗಿದೆ. ಎಲ್ಲ 170 ವಾರ್ಡ್ಗೆ ಹತ್ರ ಹತ್ರ 70-80% ರೆಡಿ.
ಯಾವ್ಯಾವ ಪ್ರಾಜೆಕ್ಟ್ಸ್ ಬಜೆಟ್ ರೆಡಿ ಇದೆ ಸರ್?
ಟಾರಿಂದ ಹಿಡಿದು ಸ್ಯಾನಿಟರಿಯಿಂದ ಹಿಡಿದು ಎಲ್ಲ ರೆಡಿಯಾಗಿದೆ.
ಓಕೆ.
ಮತ್ತೆ ನನ್ನ ಏರಿಯಾದಲ್ಲಿ ಯಾರ್ಯಾರು ಬಡವರಿದಾರೋ, ಹೆಂಚಿನ ಮನೆ ಆಗಲಿ ಶೀಟ್ ಮನೆ ಆಗಲಿ ಎಲ್ಲ ಲೀಸ್ಟ್ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಅದನ್ನ ಕಟ್ಸ್ಕೊಡೋದಕ್ಕೆ ನಾನು ಶತಾಯಗತಾಯ ಟ್ರೈ ಮಾಡ್ತೇನೆ.
ಖಂಡಿತ ಸರ್, ಆ ಕಮಿಟ್ಮೆಂಟ್ ನಿಮ್ಮ ಹತ್ರ ತಗೊಳ್ತೀನಿ ನಾನು. ಜನ ಕೂಡ ನಿಮ್ಮ ಹತ್ರ ನಿಮ್ಮ ನೇರವಾಗಿ ನಿಮ್ ಜೊತೆ ಮಾತಾಡ್ತಾರೆ. ಕೆ ಲಕ್ಷ್ಮೀ ನಟರಾಜ್ ಅವರು, JP Nagar ward, ward number 177. ನಿಮ್ಮ ವಾರ್ಡ್ ನಲ್ಲಿರುವಂತ ಪ್ರಮುಖ ಸಮಸ್ಯೆಗಳೇನು ಮೇಡಮ್?
ಆ ಥರ ಏನು ಪೆಂಡಿಂಗ್ ಇಟ್ಟಿಲ್ಲ ನಾವು ಕೆಲಸಗಳು.
ಕಂಪ್ಲೀಟ್ ಮೇಡಮ್? 100% ಇದೆಯಾ ನಿಮ್ಮ ವಾರ್ಡ್?
ಅಲ್ಲ, 3 ಟರ್ಮ್ಸ್ ಇಂದ ನಾವು ಗೆದ್ದಿದ್ದೀವಲ್ಲ, ಮಾಡ್ಕೊಂಡ್ ಬಂದಿದ್ದೀವಿ ಆಲ್ಮೋಸ್ಟ್.
ಹಾ.
ಆ ಥರ ಪ್ರಾಬ್ಲಮ್ಸ್ ಏನು ಇದು ಫೇಸ್ ಮಾಡಿಲ್ಲ ನಾವು. ಮತಯಾಚನೆ ಟೈಮಲ್ಲಿ ನಾವು ಎಲ್ಲರನ್ನ ಕೇಳಿದೀವಿ, ಎಲ್ಲ ಸಮಸ್ಯೆ ನಮ್ಗೆ ಹೇಳಿದ್ದಾರೆ, ನೋಟ್ ಮಾಡ್ಕೊಂಡಿದ್ದೀವಿ. ಮತ್ತೆ ಎಲೆಕ್ಷನ್ ಆದ್ಮೇಲೆ ಎಲ್ಲ ಕಡೆ ಹೋಗಿ ವಿಚಾರಿಸಿದ್ದೀವಿ. ಇವಾಗ ಎಲ್ಲ ಟೆಂಡರ್ ಎಲ್ಲ ಅನುದಾನ ಎಲ್ಲ ಕೊಟ್ಮೇಲೆ ನಾವು ಕೆಲಸಗಳು ಶುರು ಮಾಡಬೇಕು ಅಂತ ನಿರ್ಧರಿಸಿದೀವಿ. ಮತ್ತೆ ಇವಾಗ ಮೂಲಭೂತ
ಎಸ್ ಮೇಡಮ್, ಸಮಸ್ಯೆ ಪಾರ್ಟಿಗೆ ಬರೋದಾದ್ರೆ ನೀವು ಹೇಳಿದ್ರಿ ಚುನಾವಣೆ ಸಂದರ್ಭದಲ್ಲಿ ನಾವು ಜನರ ಹತ್ರ ಹೋಗಿದ್ವಿ, ನೋಟ್ ಮಾಡ್ಕೊಂಡ್ರಿ ಅಂತ.
ಹೌದು ಹೌದು,
ಆ ನೋಟ್ ಮಾಡ್ಕೊಂಡಿರೋದ್ರಲ್ಲಿ ಒಂದ್ 3-4 ಸಮಸ್ಯೆಗಳು ಏನ್ ಮೇಡಮ್ ತುಂಬಾ ಕಾಡ್ತಾ ಇರುವಂತದ್ದು ನಿಮ್ ವಾರ್ಡ್?
ಇದು ಸ್ಯಾನಿಟರಿ ಬ್ಲಾಕೇಜ್ ಮತ್ತೆ ಸ್ಟ್ರೀಟ್ ಲೈಟ್ಸ್ದು, ವಾಟರ್ ಪ್ರಾಬ್ಲಮ್, ಅದೇ ತುಂಬಾ ಪ್ರಾಬ್ಲಮ್ಸ್ ಇರೋದು ಇದ್ದಿದ್ದು.
ಓಕೆ,
ಅದೆಲ್ಲ ಸಾಲ್ವ್ ಮಾಡ್ಕೊಂಡ್ ಬರ್ತಾ ಇದ್ದೀವಿ ನಾವು.
ನಮ್ಮ ಪ್ರೋಗ್ರಾಮ್ ಇಂಟೆನ್ಷನ್ ಅಷ್ಟೇ, ತುಂಬಾ ಜನ ಕೇಳ್ತಾರೆ ಪರಿಹಾರ ಅನ್ನೋದು ಶೂನ್ಯ ಆಗ್ತಾ ಇದೆ, ಅದಾಗಬಾರ್ದು ಅನ್ನೋದು.
ಇಲ್ಲ, ನಮ್ಮಲ್ಲಿ ಮಾಡ್ತೇವೆ ನಾವು. ಅದಕ್ಕೋಸ್ಕರನೇ ನಾನು ಆಯ್ಕೆ ಮಾಡಿ ಬಂದಿರೋದು.
ಓಕೆ, ಖಂಡಿತವಾಗಿ ಮೇಡಮ್ ನಿಮ್ ಕಮಿಟ್ಮೆಂಟ್ ಅನ್ನು ಕೂಡ ಕೇಳ್ತೀನಿ, ಜನ ಕೂಡ ನಿಮ್ಮ ಹತ್ರ ನೇರವಾಗಿ ಮಾತಾಡ್ತಾರೆ.
ಓ ಎಸ್.
ದೀಪಿಕಾ ಎಲ್ ಮಂಜುನಾಥ್ ರೆಡ್ಡಿ ಅವರು, ಸಾರಕ್ಕಿ ವಾರ್ಡ್, ವಾರ್ಡ್ ನಂಬರ್ 178. ಎಸ್, ಹೇಳಿ ದೀಪಿಕಾ ಎಲ್ ಮಂಜುನಾಥ್ ರೆಡ್ಡಿ ಅವರೇ, ಈ ಬಾರಿ ಗೆಲ್ಲುವಂತ ಸಂದರ್ಭದಲ್ಲಿ ಆಸ್ ಯೂಶುವಲ್ ಚುನಾವಣೆ ಸಂದರ್ಭದಲ್ಲಿ ಸಮಸ್ಯೆಗಳ ಮೇಲೆ ಫೋಕಸ್ ಮಾಡಿ ಬಂದ್ರ, ಅಥವಾ ಪ್ರಮುಖವಾಗಿ ನಿಮ್ಮನ್ನ ಜನ ಗೆಲ್ಸಿದ್ಯಾಕೆ, ಜನರ ಬಗ್ಗೆ ನೀವೇನೆಲ್ಲ ಒಂದು ವಿಷನ್ ಇಟ್ಕೊಂಡಿದ್ದೀರಿ?
ನಾನು ಓಟ್ ಕೇಳಕ್ಕೆ ಹೋದಾಗ ನನಗೆ ರೋಡ್ಸ್ ಬೇಕು ಅಂತ ಹೇಳಿದರು, ಸ್ಯಾನಿಟ್ರಿ ಬೇಕು ಅಂತ ಹೇಳಿದರು. ನಾನು ಅಲ್ಲಿ ಅವ್ರಿಗೆ ನಾನು ಮಾಡ್ಕೊಟ್ಟು ನಂಗೆ ಗೆದ್ಮೇಲೆ ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಈಗಾಗಲೇ ನಾನು ರೋಡ್ಸ್ ಎಲ್ಲ ಆಗ್ತಾ ಇದೆ, 70% ಕೆಲಸ ಆಗಿದೆ, ಇನ್ನು 30% ಉಳ್ಕೊಂಡಿದೆ.
ನಿಮ್ಮ ವಾರ್ಡ್ನಲ್ಲಿ ತುಂಬಾ ದಿನದಿಂದ ಇರುವಂತ ಸಮಸ್ಯೆನ ನೀವು ಗೆದ್ದ ಮೇಲೆ ಅದನ್ನು ಪರಿಹಾರ ಮಾಡ್ಬೇಕು ಅಂತ ಏನಾದ್ರು ಇದೆಯಾ? ಆ ತರದ್ದು ಏನಾದ್ರು ಐಡಿಯಾ ಇದೆಯಾ?
ಸರ್, ಆ ಥರ ಈ ಏನು ಇಟ್ಟಿಲ್ಲ ಸರ್. ನಮ್ಮ ಮಾಜಿ ಮಹಾಪೌರರು SK Nataraj ಅವರು ಎಲ್ಲ ಕೆಲಸ ಮಾಡಿದರು. ಈಗ ನಾವು ಅವರು ಮಾರ್ಗದರ್ಶನಲ್ಲೇ ನಮ್ಮ ವಿಜಯ್ ಕುಮಾರ್ MLA sir Vijay Kumar ಅವ್ರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀನಿ ಸರ್.
ಎಂ ಮಾಲತಿ ಅವರು, ಶಾಕಾಂಬರಿ ನಗರ ವಾರ್ಡ್, ವಾರ್ಡ್ ನಂಬರ್ 179.
ಹೇಳಿ ಮೇಡಮ್, ಶಾಕಾಂಬರಿ ವಾರ್ಡ್ನಲ್ಲಿ ಏನ್ ಸಮಸ್ಯೆ ಇದೆ ಪ್ರಮುಖವಾಗಿ?
ಏನಂದ್ರೆ ಕಳೆದ ಬಾರಿ ಈ ಕ್ಷೇತ್ರದಲ್ಲಿದ್ದಂಥ ಹಳೆ ಸದಸ್ಯರೇನಿದ್ರು ಅದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಸೊ ಇನ್ನ ಏನು ಉಳಿದಿದ್ದ ಕೆಲಸ ಇದೆ ಅದನ್ನೆಲ್ಲ ಮಾಡ್ತೀನಿ ಅಂತ ಜನಕ್ಕೆ ಆಶ್ವಾಸನೆ ಕೊಟ್ಟಿದ್ದೆ, ಅದ್ರ ಪ್ರಕಾರ ಮಾಡ್ತೀನಿ ನಾನು.
ಏನ್ ಉಳ್ದಿದೆ ಅಂದ್ರೆ ಏನ್ ಮೇಡಮ್?
ಉಳಿದಿದೆ ಅಂದ್ರೆ ಈಗಾಗಲೇ L&T
ಈಗ ನೋಡಿ, ಅವರು ರಸ್ತೆ ಒಂದು ಅರ್ಧ ಕಿಲೋಮೀಟರ್ ಹಾಕಿದ್ದಾರೆ, ಇನ್ನು ಅರ್ಧ ಕಿಲೋಮೀಟರ್ ಉಳಿಸಿದ್ದಾರೆ, ನಾನು ಮಾಡ್ತೀನಿ. ಅಥವಾ ಸ್ಯಾನಿಟರಿ ಸಮಸ್ಯೆನ ಅರ್ಧ ಪರಿಹಾರ ಮಾಡಿದ್ದಾರೆ, ನಾನು ಅರ್ಧ ಮಾಡ್ತೀನಿ. ಆ ತರ ನೀವು ಹೇಳ್ತಾ ಇದ್ರಿ, ಈಗಾಗಲೇ ಅರ್ಧ ಮಾಡಿದ್ದಾರೆ, ಅದನ್ನ ನಾನು ಮುಂದುವರಿಸ್ತೀನಿ ಅಂತ.
ಆ ಥರ ಅಲ್ಲ.
ಅಲ್ಲ, ನಾನು ಹೇಳೋದು ಅವ್ರು ಮಾಡಿದ್ದಾರೆ, ಅದನ್ನ ಮುಂದುವರಿಸ್ತೀನಿ ಅಂದಾದ್ರೆ ಏನ್ ಅಭಿವೃದ್ಧಿ?
ಅಭಿವೃದ್ಧಿ ಅಂದ್ರೆ ಈಗ L&T ಕೆಲಸಗಳೆಲ್ಲ ನಡೀತಾ ಇದೆ. ನೀರಿನ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಲ್ಲಿ. ಈಗ L&T ಕೆಲಸ ಆದ ಕೂಡಲೇ ಏನಿದೆ ಡಾಂಬರೀಕರಣ ಶುರು ಮಾಡ್ತೀವಿ. ಸೊ ರಸ್ತೆದ ಅಲ್ಲಿಗೆ ಅಲ್ಲೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನ ಮಾಮೂಲಿ ಕಸದ ಸಮಸ್ಯೆ ಏನಿದೆ ಅದು ನಮ್ಮ ಒಂದು ವಾರ್ಡ್ಗೆ ಎಲ್ಲ ಎಲ್ಲ ಕಡೆ ಇದೆ. ಅದರಲ್ಲಿ ನಮ್ಮ ವಾರ್ಡ್ನ ಜನ ಏನಿದ್ದಾರೆ ಆಲ್ರೆಡಿ ಸೆಗ್ರಿಗೇಷನ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಕಸದೇನಂತ ಸಮಸ್ಯೆ ಇಲ್ಲ.
ಕನ್ವಿನ್ಸ್ ಮಾಡ್ತಾ ಇದೀರಿ ನೀವು ಅದು ಸೆಗ್ರಿಗೇಷನ್.
ನಾವು ಡೋರ್ ಟು ಡೋರ್ ಹೋಗ್ತಾ ಇದ್ದೀವಿ. ಸೊ ಜನನು ನಮಗೆ ಕೋಆಪರೇಟ್ ಮಾಡ್ತಾ ಇದ್ದಾರೆ.
ಓಕೆ, ರಾಜೇಶ್ವರಿ ಸ್ಲಮ್ ಬಗ್ಗೆ ಏನಾದ್ರು ಐಡಿಯಾಸ್ ಇದೆಯಾ ನಿಮ್ಗೆ?
ರಾಜೇಶ್ವರಿ ಸ್ಲಮ್ ಅಲ್ಲಿ ಆಲ್ರೆಡಿ ಅಲ್ಲಿ 800 ಮನೆಗಳಿದ್ದು, ಅಂದ್ರೆ 800 ಜನ ಇದ್ದಾರೆ. ಅದರಲ್ಲಿ
800 ಮನೆ ಇದೆಯಾ? 800 ಜನ ಇದ್ದಾರಾ ಮೇಡಮ್?
800 ಜನ ಇದ್ದಾರೆ. ಅದರಲ್ಲಿ 200 ಮನೆಗಳನ್ನ ಕಟ್ಕೊಟ್ಟಿದೀವಿ ಆಲ್ರೆಡಿ.
ಹಾ.
ಇನ್ನ ಕೆಲವು ಮನೆಗಳು ಆಗ್ಲೇ ಕಟ್ತಾ ಇದ್ದಾರೆ. ಅದು ಕಟ್ಟಿದ ಕೂಡಲೇ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅಲ್ಲೊಂದ್ ಸ್ವಲ್ಪ ನೀರಿನ ಸಮಸ್ಯೆ ಇತ್ತು. ಈಗ ಸ್ಲಮ್ ಬೋರ್ಡ್ ಅವ್ರ ಹತ್ರ ಮಾತಾಡಿದೀವಿ, ಅದವರು ಮಾಡ್ಕೊಡ್ತೀವಿ, ನೀರಿಂದ ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನಿಮ್ಮ ವಾರ್ಡ್ನಲ್ಲಿ ಸ್ವಲ್ಪನೇ ನೀರಿನ ಸಮಸ್ಯೆ ಇದೆಯಾ, ಜಾಸ್ತಿ ಇದೆಯಾ?
ಸ್ವಲ್ಪ ಅಷ್ಟೇ ಸರ್, ಆ ಥರ ಏನಿಲ್ಲ ನಮ್ಮಲ್ಲಿ.
ಒಂದು 100ಕ್ಕೆ ಪರ್ಸೆಂಟೇಜ್ ಅಂತ ಹೇಳೋದಾದ್ರೆ ಒಂದು 10-20% ಅಷ್ಟಿದೆಯಾ ಅಥವಾ ಜಾಸ್ತಿ ಇದೆಯಾ ಮೇಡಮ್?
ಇಲ್ಲ, ಒಂದು 20% ಇರ್ಬೋದು ಅಷ್ಟೇ ಸರ್.
ಓಕೆ, ಖಂಡಿತ ಮೇಡಮ್, ಜನ ಕೂಡ ನಿಮ್ಮ ಎಲ್ಲ ಕಾರ್ಪೊರೇಟರ್ಗಳ ಹತ್ರ ನೇರವಾಗಿ ಮಾತಾಡ್ತಾರೆ. ಎಸ್ ವೀಕ್ಷಕರ, ಇದು ಒಟ್ಟಾರೆ ಜಯನಗರ ವಿಧಾನಸಭಾ ಕ್ಷೇತ್ರದ ವಾರ್ಡ್ನ ಕಾರ್ಪೊರೇಟರ್ಗಳು ತಮ್ಮ ಒಂದು ವಾರ್ಡ್ನ ಬಗ್ಗೆ ಇಟ್ಕೊಂಡಂತ ಕನಸಿನ ಬಗ್ಗೆ ಹೇಳಿದ್ರು. ಈಗ ಒಂದು ಬ್ರೇಕ್ ತೆಗೆದುಕೊಂಡು ಬರ್ತೀವಿ. ಬ್ರೇಕ್ನ ನಂತರ ಇಲ್ಲಿ ಬಂದಿರುವಂತ ಸಾರ್ವಜನಿಕರು ನೇರವಾಗಿ ತಮ್ಮ ಕಾರ್ಪೊರೇಟರ್ಗಳ ಜೊತೆ ಮಾತಾಡ್ತಾರೆ. ವಾರ್ಡ್ನಲ್ಲಿರುವಂತಹ ಸಮಸ್ಯೆಯ ಬಗ್ಗೆ ಕೂಡ ಅವರ ಗಮನಕ್ಕೆ ತರೋದು ಅಥವಾ ಕಾರ್ಪೊರೇಟರ್ಗಳು ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ಕೂಡ ಅಭಿನಂದನೆ ಸಲ್ಲಿಸುವಂತ ಪ್ರಮುಖವಾದಂತಹ ಕೆಲಸವನ್ನು ಮಾಡ್ತಾರೆ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ಕಾರ್ಯಕ್ರಮ ಮತ್ತೆ ಮುಂದುವರಿಯುತ್ತೆ.